ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ನಮ್ಮ ರಾಜ್ಯ ಸಂಚಾಲಕ ಸರ್ ಸರ್ಮನಶ್ರೀ ಡಿ ಜಿ ಸಾಗರ್ ಸರ್ ಅವರು ಇವತ್ತು ಏನು ಆರ್ ಎಸ್ ಕಾನೂನು ಬಾಹಿರ ನಡೆಯನ್ನು ಖಂಡಿಸಿ ಮತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನ ಬೆಂಬಲಿಸಿ ಇವತ್ತಿನ ದಿವಸ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕಾರ್ಯಕ್ರಮವನ್ನು ಪಟ್ಟಿದೆ ಆದರೆ ಅದರ ತರಾನೇ ಅದೇ ರೀತಿ ನಾವು ಕಲಬುರಗಿ ನಗರದಲ್ಲಿ ಇವತ್ತು ಒಂದು ಬಹಿರಂಗ ಭಾರೀ ಮೆರವಣಿಗೆಯನ್ನು ಮಾಡೋದ್ರ ಮುಖಾಂತರ ಆರ್ ಎಸ್ ಎಸ್ನ ಕಾನೂನು ಬಾಹಿರ ನಡೆಯನ್ನು ನಿಲ್ಲಿಸಬೇಕು ಮತ್ತು ಪ್ರಿಯಾಂಕರಿಗೆ ಸಾಹೇಬರನ್ನು ಬೆಂಬಲಿಸಿ ದೇಶದಲ್ಲಿ ಆರ್ ಎಸ್ ಎಸ್ ಇಡೀ ದೇಶದಲ್ಲಿ ಒಂದು ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಸಂವಿಧಾನಕ್ಕೆ ಅಗೌರವ ಕೂಡೋದಾಗಲಿ ಮತ್ತು ಆರ್ ಎಸ್ ಎಸ್ ಕಚೇರಿ ಮೇಲೆ ಭಾರತ ದೇಶದ ಧ್ವಜ ಹಾರಸ ಹಾರಿಸದೇ ಇರುವುದರ ಬಗ್ಗೆ ಇದು ಎಲ್ಲ ಘಟನೆಯನ್ನು ಖಂಡಿಸಿ ಪ್ರಿಯಾಂಕರಿಗೆ ಖೇಸ್ ಧ್ವನಿ ಎತ್ತಿದ್ದಾರೆ ಆ ಧ್ವನಿಗೆ ಕೆಲವು ಆಗದ ಶಕ್ತಿಗಳು ಅವರು ವಿರೋಧವನ್ನು ಮಾಡ್ತಾ ಇದ್ದಾರೆ ಅದನ್ನು ನಾವು ಖಂಡಿಸಿ ಅವರ ಬೆಂಬಲಕ್ಕಾಗಿ ಇವತ್ತಿನ ದಿವಸ ಸಂವಿಧಾನದ ಏನು ಒಬ್ಬ ಪ್ರಿಯಕರಾಗಿರ್ತಕ್ಕಂಥ ಒಬ್ಬ ಸಂವಿಧಾನ ರಕ್ಷಕರಾಗಿರ್ತಕ್ಕಂಥ ಪ್ರಿಯಕರ ಪ್ರಿಯಾಂಕರಿಗೆ ಖರ್ಗೆ ಸಾಹೇಬ್ರನ್ನು ಬೆಂಬಲಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾರೆ ಅಲ್ರಿ ನಿಮ್ಮದೇ ಸರ್ಕಾರದ ರಾಜ್ಯದಲ್ಲಿ ನಮ್ಮದೇ ಸಚಿವರದ ಪವರ್ಫುಲ್ ಪ್ರಿಯಾಂಕರಿಗೆ ಸಾಹೇಬರೇ ಪವರ್ಫುಲ್ ಪವರ್ಫುಲ್ ಸಚಿವರಾದರೆ ಅವ್ರು ಕ್ರಮ ಕೈಗೊಳ್ಳಬೇಕಲ್ಲ ಬೇರೆ ಜಿಲ್ಲೆಯಲ್ಲೆಲ್ಲ ಆರ್ ಎಸ್ ಎಸ್ ಮಾಡ್ತಿದ್ದಾರೆ ಅವರು ಅವರು ಪ್ರಿಯಾಂಕಾ ಸು ಸರ್ಕಾರದಲ್ಲಿದ್ದಾರೆ ಅದು ಚೀಫ್ ಮಿನಿಸ್ಟರ್ ಸಿ ಎಮ್ ಅವರು ಇದ್ದಾರೆ ಅವರು ಕ್ರಮ ಕೈಗೊಳ್ಳೋಕ್ಕೆ ಅವ್ರು ಏನು ಕಾರ್ಯ ಕಾರ್ಯಕ್ರಮ ಹೈಕೊಳ್ತಾರೆ ಅವ್ರು ಹಾಯ್ಕೊಳ್ಳಿ ನಾವು ಹಂಗೆ ನಿಷೇಧಿಸಬೇಕು ಅಥವಾ ಕಾನೂನು ಬಾಹಿರ ನಡೆಯನ್ನು ಅಂತ ಹೇಳಿ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮುಖಾಂತರ ಈ ಇರ್ತೀವಿ ಓಕೆ ಇವತ್ತು ಇವತ್ತು ನಮ್ಮ ಇವತ್ತು ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಉಳಿಬೇಕು ಮತ್ತು ಒಕ್ಕೂಟವನ್ನು ಉಳಿಬೇಕು ಮತ್ತು ರಾಷ್ಟ್ರದ ಎಲ್ಲ ಮೂವತ್ತೊಂದು ರಾಜ್ಯಗಳಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಸಂವಿಧಾನ ಪಟ್ಟಿರ್ತಕ್ಕಂಥದ್ದು ಅದು ಪರಿಪೂರ್ಣದಲ್ಲಿ ಜಾರಿಯಲ್ಲಿರಬೇಕು ಇವು ಯಾವೂ ಕೂಡ ಇರಲಾರ್ದೇ ಇವತ್ತು ಆರ್ ಎಸ್ ಎಸ್ ಅಂತ ವಿಶ್ವ ಹಿಂದೂ ಅಂತ ಸಂಘಟನೆಗಳು ಇವತ್ತು ಜನ ವಿರೋಧಿ ಕಾನೂನು ವಿರೋಧಿ ಸಂವಿಧಾನ ವಿರೋಧಿ ಮತ್ತು ಈ ಒಂದು ನಿರುದ್ಯೋಗ ವಿರೋಧಿ ಮತ್ತು ಅನರಕ್ಷತೆ ವಿರೋಧಿ ಅಸ್ಪೃಶ್ಯತೆ ವಿರೋಧಿ ಮತ್ತು ಜಾತಿವಾದ ವಿರೋಧಿಯನ್ನು ಇಷ್ಟೆಲ್ಲ ವೈದ್ದು ಕೂಡ ಇದನ್ನು ವಿರೋಧಿಸಲಾರದೆ ಇವನ್ನು ನಾವು ಪ್ರೋತ್ಸಾಹಿಸ್ತಾ ಇಂಡಿಯಾ ದೇಶದಲ್ಲಿ ಮತ್ತೆ ಜಾತಿ ವ್ಯವಸ್ಥೆಯನ್ನು ಗಟ್ಟಿಗೊಳಿಸ್ತಾ ಇದ್ದಾರೆ ಇವತ್ತು ಮನೋವಾದವನ್ನು ಮತ್ತೆ ಜಾರಿಗೆ ತರೋದ್ರ ಮುಖಾಂತರ ಇವತ್ತು ಏನು ನಾಲ್ಕು ವರ್ಣಗಳಿದ್ದಾವೆ ಅದು ಪ್ರಕಾರವಾಗಿ ಅದು ಸಂವಿಧಾನದಲ್ಲೇ ಬರಬೇಕು ಅಂತಕ್ಕಂಥ ಹೊಂಚು ಹಾಕಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ಈ ದೇಶದ ಸೆಕ್ಯುಲರಿಸಮ್ ಸಂಬಂಧಪಟ್ಟಿರ್ತಕ್ಕಂಥ ಜನರು ಈ ದೇಶದಲ್ಲಿ ಎಲ್ಲ ಜಾತಿಯ ಜನಾಂಗರು ವಾಸ ಮಾಡ್ತಕ್ಕಂಥವ್ರು ಸಂವಿಧಾನದ ಪ್ರಿಯಗಳು ಸಂವಿಧಾನದ ಪ್ರೇಮಿಗಳು ಸಂವಿಧಾನ ಪ್ರಜಾಪ್ರಭುತ್ವ ಪ್ರೇಮಿಗಳು ಅದಕ್ಕೆ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಮತ್ತು ಅದಕ್ಕೆ ದನಿ ಎತ್ತಿರ್ತಕ್ಕಂಥ ಪ್ರಿಯಾಂಕಾ ಖರ್ಗೆ ಅವರಿಗೆ ಜೀವ ಬೆದರಿಕೆ ಮತ್ತು ಅವರ ಕುಟುಂಬಕ್ಕೆ ಜೀವ ಬೆದರಿಕೆ ಹಾಕ್ತಕ್ಕಂಥದನ್ನು ಖಂಡಿಸಿ ಅವರನ್ನು ಸಂಪೂರ್ಣವಾಗತಕ್ಕಂಥ ಬೆಂಬಲಿಸಿ ಆರ್ ಎಸ್ ಎಸ್ ಕಾನೂನು ವಿರೋಧ ನಡೆಯನ್ನು ಏನು ವಿರೋಧಿಸಿ ಅದನ್ನು ನಿಗ್ರಹಿಸಬೇಕು ಅಂತ ಸರ್ಕಾರಕ್ಕೆ ಆಗ್ರಹಿಸಿ ಇವತ್ತು ಕಲಬುರಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಇದು ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇಂಥ ಪ್ರತಿಭಟನೆ ಮೆರವಣಿಗೆಯನ್ನು ಇವತ್ತು ನಮ್ಮ ಆದರ್ಶ ಬುದ್ಧ ಬಸವ ಅಂಬೇಡ್ಕರ್ ನಡೆದಂಥ ದಾರಿ ಇವತ್ತು ಸಾಮರಸ್ಯನ ಕೂಡಿರ್ತಕ್ಕಂಥ ಇವತ್ತು ಎಲ್ಲ ಜಾತಿ ಧರ್ಮೀಯರಿಗೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಎಲ್ಲ ಗೌರವಗಳನ್ನು ಇವತ್ತು ಪ್ರಕಾಶಮಾನವಾಗಿ ಇರಬೇಕು ಅಂತಕ್ಕಂಥ ಹೆಬ್ಬಾಯ್ಕೆಯನ್ನು ಇಟ್ಕೊಂಡು ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇವತ್ತು ನಮ್ಮ ನೇತೃತ್ವದಲ್ಲಿ ಒಂದು ಸುರೇಶ ಆದಿಮನಿ ಮತ್ತು ಉಮೇಶ ಮತ್ತು ಆ ಬಿ ಸಿ ವಾಲಿಯವರ ಒಂದು ಉಸ್ತುವಾರಿಯಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಅಲ್ಲ ಸರ್ ನೀವು ಬ್ಯಾನ್ ಮಾಡಂತೀರಿ ನಿಮ್ಮ ಸಚಿವರೇ ಹೇಳ್ತಾರೆ ನಾವೇ ಅವ್ರಿಗೆ ಪರ್ಮಿಷನ್ ಕೊಟ್ಟಿವಿ ಜಾಥಾ ಮಾಡಕ್ಕೆ ಅಂತ ಹೇಳಿ ಅವ್ರು ಹೇಳ್ತಾರೆ ಈಗ ಅಧಿಕೃತವಾಗಿ ದಲಿತ ಸಂಘರ್ಷ ಸಮಿತಿ ಯಾವುದೇ ಪತ್ರಿಕೆಯಲ್ಲಿ ಅಧಿಕೃತವಾಗಿ ನನ್ನ ರಾಜ್ ಸಂಚಾಲಕ ಜಿಲ್ಲಾ ಮುಖಂಡರುಗಳು ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಿ ಇನ್ನೊಂದು ಬ್ಯಾನ್ ಮಾಡಿ ಅಂತ ಹೇಳಿಲ್ಲ ಆದರೆ ಆರ್ ಎಸ್ ಎಸ್ ಕಾನೂನು ಬಾಹಿರವಾಗಿರ್ತಕ್ಕಂಥ ಚಟುವಟಿಕೆಗಳು ಅದನ್ನು ಪರ್ಮಿಷನ್ ತಗೊಳ್ಳಿ ಅದನ್ನು ಲಾಠಿ ಬಿಟ್ಟು ಪ್ರೊಸೆಸನ್ನು ಮಾಡಿ ಅಂತಕ್ಕಂಥ ಹೆಬ್ಬಾಯಕನ್ನು ಇಟ್ಕೊಂಡು ಮಾಡ್ತಾಯಿದ್ದೆವು ಈಗ ಇನ್ನೂ ಕೆಲವು ಸಂಘಟನೆಗಳು ಆರ್ ಎಸ್ ಎಸ್ ಹಠ ಸಂವಿಧಾನ ಬಚಾವಂತೇಳಿ ಅಧ್ಯಯನ ಮಾಡ್ತೀವಿ ಕರೆಕ್ಟ್ ಅದು ಸಂವಿಧಾನಕ್ಕೆ ಆರ್ ಎಸ್ ಎಸ್ಸು ಒಂದು ಏಳು ಕಾಳಷ್ಟು ಕೂಡ ಕಿಮ್ಮತ್ತು ಕೊಡೋದಿಲ್ಲ ಕೊಟ್ಟರೆ ಜಂತರ ಮಂತ್ರದಲ್ಲಿ ಸಂವಿಧಾನ ಪ್ರತಿಗಳನ್ನು ಸುಟ್ಟರಲ್ಲ ಎಲ್ಲಿ ಇವರು ಧ್ವನಿ ಎಲ್ಲಿ ಇವರು ಧ್ವನಿ ಮತ್ತು ಹಾಡಾಗಲೇ ಭೇಟಿ ಬಚಾವೋ ಭೇಟಿ ಪಡಾವೋ ಅಂತಕ್ಕಂಥದ್ದು ಹೇಳ್ತಾರಲ್ಲ ದಿಲ್ಲಿಯಲ್ಲಿ ಹಾಡಾಗಲಿ ಏನಂತಂದರೆ ಮಹಿಳೆಯರ ಮಾನಹರಣ ಆಗ್ತಾ ಇದೆ ಎಲ್ಲಿ ಹೋಗಿತ್ತು ಇವರು ಧ್ವನಿ ಅಸ್ಪೃಶ್ಯತೆ ಅಂತಕ್ಕಂಥದ್ದು ಇದನ್ನು ಜೀವಂತವಾಗಿ ಕುಣಿತಾ ಇದೆ ಹತ್ತೊಂಬತ್ತೂರ ಐವತ್ತು ಇಪ್ಪತ್ತಾರು ಜನವರಿಯಿಂದ ಬ್ಯಾನ್ ಮಾಡಿದ್ದೆ ನಾವು ಎಲ್ಲ ಕಡೆ ಕೂಡ ಇನ್ನೂ ಅಸ್ಪೃಶ್ಯತೆ ಇದೆ ಇನ್ನೂ ಜಾತಿ ವ್ಯವಸ್ಥೆ ಇದೆ ಇದ್ರ ಬಗ್ಗೆ ಇವ್ರ ಪ್ರಶ್ನೆ ಏನು ಇದ್ರ ಬಗ್ಗೆ ಇವ್ರ ಕಾರ್ಯಕ್ರಮ ಏನು ಅಂತಕ್ಕಂಥದ್ದೇ ನಮ್ಮ ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆ ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇತ್ತು ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದರು ಅವಾಗ ಕ್ರಮ ಕೈಗೊಳ್ಳಬೇಕಾಗಿತ್ತಲ್ಲ ಆರ್ ಎಸ್ ಎಸ್ ಅವರು ಯಾಕೆ ಕೈಗೊಂಡಿಲ್ಲ ಕ್ರಮ ಕೈಗೊಳ್ಳಬೇಕಾಗಿತ್ತು ಅನ್ನೋದು ಕಾಂಗ್ರೆಸ್ ಅಧಿಕೃತದವ್ರಿಗೆ ಕೇಳಬೇಕು ನಾವು ಉತ್ತರ ಹೇಳೋದಿಲ್ಲ ಅಲ್ಲ ತಾವು ಕಾಂಗ್ರೆಸ್ ಮುಖಂಡರಲ್ಲ ನಾನು ದೊಡ್ಡವ ಅಲ್ಲ ಕಾಂಗ್ರೆಸ್ ಬಗ್ಗೆ ಶಿವತ್ ಇದ್ರು ಕೂಡ ಕಾಂಗ್ರೆಸ್ ಬಾತ್ಮೀದಾರರಾಗಿ ಮಾತಾಡ್ಕೊಂಡು